ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಬೆಟ್ಟ ಗುಡ್ಡಗಳಲ್ಲಿ ಅನೇಕ ರೀತಿಯ ಹಣ್ಣು ಹಂಪಲು ಗಿಡಗಳನ್ನು ನಾವು ಕಾಣಬಹುದು. ಇದನ್ನು ಈ ಸಮ್ಮರ್ ಅಂದರೆ ನಾವು ಈ ಬೇಸಿಗೆ ಕಾಲದಲ್ಲಿ ಮಾತ್ರ ಹೂವು ಇದು ಹಣ್ಣು ಬಿಡುತ್ತೆ. ಸಪೋಸ್ ಮುಗಿದೋಗಿದೆ ಇದು. ಇದರ ಹೆಸರು ಮೆರಿಂಡ, ಕಾಡು ಮಿರಿಂಡ ಗಿಡ ಅಂತ. ಇದರ ಹಣ್ಣು ಇದು ಫುಲ್ಲು ಗಿಡ ಎಲ್ಲ ಮುಳ್ಳಿಂದ ಕೂಡಿರ್ತದೆ, ಫುಲ್ಲು ಮುಳ್ಳು. ನೋಡಿ ಎಷ್ಟು ದಪ್ಪ ಇದೆಯಾ ಇದು, ನೋಡಿ ಮುಳ್ಳುಗಳು, ನೋಡಿ ಎಷ್ಟು ಎಷ್ಟು ದಪ್ಪ ಇದೆ ಮುಳ್ಳುಗಳು. ಇದು ಮುಳ್ಳುಗಳಿಂದ ಕೂಡಿರ್ತದೆ. ಇದರ ಒಂದು ಕಾಯಿ ನಾವು ಓಪನ್ ಮಾಡಿದಾಗ ಹಾಲು ಬರುತ್ತೆ, ಲ್ಯಾಕ್ಟೋಸ್ ಅಂತ. ಆ ಒಂದು ಹಣ್ಣು ತಿನ್ನಲಿಕ್ಕೆ ಅಷ್ಟು ರುಚಿಕರವಾಗಿರ್ತದೆ. ಇದು ಸಿಕ್ಕುವುದು ಬಹಳ ರೇರು, ಕಾಡುಗಳಲ್ಲಿ ಗುಟ್ಟ ಕಾಡಲ್ಲಿ ಸಿಗುತ್ತಿದು. ಆದ್ದರಿಂದ ಇದನ್ನು ಸ್ವಲ್ಪ ಫೈಂಡ್ ಔಟ್ ಮಾಡಿ ಎಲ್ಲಾದರೂ ಸಿಕ್ಬಿಟ್ರೆ ಇದನ್ನು ಸೇವನೆ ಮಾಡದೆ ಬಿಡಬೇಡ್ರಿ ಸ್ನೇಹಿತರೆ. ಕಾರಣ ಅಷ್ಟು ಶಕ್ತಿಯುತ, ಅಷ್ಟು ಬಲ, ಅಷ್ಟು ನಮಗೆ ಬೇಕಾದ ಅಂಶ ನೀಡುವ ಶಕ್ತಿ ಈ ಒಂದು ಕಾಡು ಮಿರಿಂಡ ಫ್ರೂಟ್ಗಿದೆ. ಈಗ ಇದರಲ್ಲಿ ತಳಿ ಮಾಡಿ ಅದು ವರ್ಷಕ್ಕೆ 2 ಸರ್ತಿ ಹಣ್ಣು ಕೊಡುವ ಇದನ್ನು ವಿಜ್ಞಾನಿಗಳು ಮಾಡಿದ್ದಾರೆ. ಆದರೆ ಇದು ಕಾಡಲ್ಲೇ ಬರೋದರಿಂದ ಇದಕ್ಕೆ ಯಾವುದೇ ರೀತಿಯ ಮೇಂಟೆನೆನ್ಸ್ ಅಂತೀವಲ್ಲ ಇಲ್ಲ. ಆದರೆ ತನ್ನಷ್ಟು ತಾನೇ ಬೆಳ್ಕೊಳ್ಳುತ್ತೆ ಅದು. ವರ್ಷಕ್ಕೊಂದು ಸರ್ತಿ ಮಾತ್ರ ಇದು ಹಣ್ಣು ಕೊಡುತ್ತೆ. ಈ ಹಣ್ಣಿನ ಕಾಲ ಮುಗಿದೋಗಿದೆ. ರುಚಿ ಅಂದರೆ ನಾವು ಸೇವನೆ ಮಾಡಿದ್ದೀವಿ, ಅಂತಿಂತ ರುಚಿಯಲ್ಲ, ಬಹಳ ರುಚಿಯಾಗಿರ್ತದೆ. ಇಂತಹ ಒಂದು ಫ್ರೂಟನ್ನು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಹೋಗ್ತವೆ ಸ್ನೇಹಿತರೆ. ಇಂಥವನ್ನು ಹುಡುಕಾಡಬೇಕು, ಸಿಗುತ್ತೆ. ಕೆಲವರು ಅಲ್ಲಿ ಕಡೆ ತಂದು ಸಿಟಿಯಲ್ಲಿ ಆ ಕಡೆ ಈ ಕಡೆ ಮಾರ್ತಾಯಿರ್ತಾರೆ. ಇದು ಮರೀಬಾರ್ದು. ಇದನ್ನು ಸೇವನೆ ಮಾಡಿ ಇದರಲ್ಲಿ ಇರುವಂತಹ ಅಂಶಗಳನ್ನು ನಾವು ಶೇಖರಣೆ ಮಾಡಿಕೊಂಡು, ನೋಡಿ ಎಷ್ಟು ದಪ್ಪ ಬುಡ ಇದೆ, ಬುಡದಿಂದ ಬಂದಿದೆ ಇದು. ಇದನ್ನು ಹಣ್ಣು ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ನೆಕ್ಸ್ಟು ಬಂದು ಈಗ ಸದ್ಯಕ್ಕೆ ಇದಿದೆ, ಖಾಲಿ ಲೀಫ್ ಇದೆ ಅಷ್ಟೇ. ಇದು ಫುಲ್ಲು ತಾರನ್ಸ್ ಎಲ್ಲ ಇದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.